ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ. ಮೊದಲಿಗೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀಮದಾದಿ ಜಗದ್ಗುರು ಶ್ರೀ ಶ್ರೀ ಸಿದ್ಧಲಿಂಗೇಶ್ವರ ಸದ್ಗುರುಗಳವರ ಪಾದಾರವಿಂದದಲ್ಲಿ ನನ್ನ ಅನಂತಾನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ತಥೈವ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀಮದಾದಿ ಜಗದ್ಗುರು ಶ್ರೀ ಶ್ರೀ ದುಂಡೇಶ್ವರ ಮಹಾಸ್ವಾಮಿಗಳವರ ಪಾದಾರವಿಂದದಲ್ಲಿ ನನ್ನ ಅನಂತಾನಂತ ಕೋಟಿ ಪ್ರಣಾಮವನ್ನು ಸಮರ್ಪಿಸಿ, ಅದೇ ರೀತಿ ಇಲ್ಲಿ ಆಗಮಿಸಿರುವ ಎಲ್ಲ ಸದ್ಭಕ್ತರ ಮನಗಳಲ್ಲಿ ಬೆಳಗುತ್ತಿರುವ ಸಚ್ಚಿದಾನಂದ ಪರಮಘಟ್ಟಕ್ಕೂ ನನ್ನ ಮನವಾರೆ ನಮಿಸಿ, ಇವತ್ತಿನ ವಿಷಯ ಯಾವುದೆಂದರೆ ಶ್ರೀ ನಿಜಗುಣ ಶಿವಯೋಗಿಗಳು ಬರೆದಿರ್ತಕ್ಕಂತಹ ಕೈವಲ್ಯ ಎಂಬ ಗ್ರಂಥದ ಮತಿಗೆ ಮಂಗಲ ಮೀಹುದಾವುದು, ಮತಿಗೆ ಮಂಗಲ ಮೀಹುದಾವುದು, ಅದರ ಉತ್ತರ ಅವರ ಕೊಟ್ಟಾರೆ ಉತ್ತಮರ ಸಂಗಾತ. ಮತಿಗೆ ಮಂಗಲ ಮೀಹುದು ಯಾವುದಂದ್ರೆ, ಮತಿ ಅಂದ್ರೆ ಏನ್ರಿ? ಬುದ್ಧಿ. ಮತಿ ಅಂದ್ರೆ ಏನ್ರಿ? ಬುದ್ಧಿ. ಆ ಮತಿಗೆ ಮಂಗಲ, ಮಂಗಲ ಅಂದ್ರೆ ಏನ್ರಿ? ಒಳ್ಳೆಯದು. ನಮ್ಮ ಈ ಮತಿಗೆ ಒಳ್ಳೆಯದು ಯಾವುದಂದ್ರೆ ರೀ ಉತ್ತಮರ ಸಂಘ ಆತ್ರಿ. ಅಂದ್ರ ನಮ್ಮ ಈ ಮತಿಗೆ ಒಳ್ಳೇದು ಯಾವುದರಿಂದ ಆಕತೆ ಅಂದ್ರೆ ಉತ್ತಮರ ಸಂಘದಿಂದ ಆಕತೆ. ಈ ಸಂಘ ಅಂತ ಬಂತಂದ್ರೆ ಎರಡು ತರ ಸಂಘ ಬರ್ತಾರೆ. ಒಂದು ದುರ್ಜನರ ಸಂಘ, ಒಂದು ಸತ್ಸಂಗ ಅಥವಾ ಉತ್ತಮರ ಸಂಘ. ಮೊದಲಿಗೆ ನಾವು ದುರ್ಜನರ ಸಂಘವನ್ನು ನೋಡೋದಾದ್ರೆ ಅವರು ಬದುಕುವ ರೀತಿಯಾಗಿರ್ಬೋದು, ಅವರ ಕಾರ್ಯಗಳಾಗಿರ್ಬೋದು, ಅವರು ಉಡುವ ಬಟ್ಟೆಗಳಾಗಿರ್ಬೋದು, ಅವರ ಸಂಸ್ಕಾರವಾಗಿರ್ಬೋದು, ಯಾವುದೇ ತರದಾಗಲಿ ಅವ್ರು ನೋಡಿದೇವು ಅಂದ್ರೆ ನಾವು ರೀ ಅವ್ರದ್ದು ಯಾವತ್ತೂ ಅಧರ್ಮವಾಗಿರ್ತೈತಿ, ಧರ್ಮವಾಗಿ ಇರುವುದಿಲ್ಲ. ಅದೇ ರೀತಿ ನಾವು ಇನ್ನು ಉತ್ತಮರ ಸಂಘವನ್ನು ನೋಡಿದಾದ್ರೆ ಈ ಉತ್ತಮ ಸಂಘ ಅನ್ಬೋದು ಅಥವಾ ಸತ್ಸಂಗ ಅನ್ಬೋದು. ಈ ಸತ್ಸಂಗ ಎಂಬುದ್ರೊಳಗೆ ಮತ್ತೊಂದು ಬರ್ತೈತಿ ಪ್ರಮಾಣ, ಸತ್ಸಂಗಾತ್ ಸಂಜಾಯತೆ ಜ್ಞಾನ ಮಾತ್ರ. ಅಂದ್ರೆ ಈ ಸತ್ಸಂಗವನ್ನು ನಾವು ಮಾಡಿದ್ವಿ ಅಂದ್ರೆ ಹೌದು, ಅದರಿಂದ ನಾವೇನ್ ಪಡ್ಕೋಬಹುದು ರೀ? ಒಳ್ಳೆಯ ನೀತಿಯನ್ನು ಪಡ್ಕೋಬಹುದು ಅಥವಾ ಒಳ್ಳೆಯ ವಿದ್ಯಾ ಬುದ್ಧಿಯನ್ನ ಪಡ್ಕೋಬಹುದು ಅತ್ರಿ. ನಾವೊಂದು ಹೇಳ್ತೇನೆ ರೀ, ಅದ್ರೊಳಗೆ ರೀ ನಾವು ಸತ್ಸಂಗ ಸಂಜಾಯತೆ ಜ್ಞಾನ, ಈ ಒಳ್ಳೆಯ ಸಂಘ ಮಾಡೋದಕ್ಕಿಂತಲೂ ಒಳ್ಳೆಯ ಗುರುವಿನ ಸಂಘ ಮಾಡಿದ್ವಿ ಅಂದ್ರೆ ರೀ ನಮ್ಮ ಅವತ್ತಿನ ಈ ಇವತ್ತಿನ ಏನ್ರಿ ಏಳೇಳು ಜನ್ಮದ ಪುಣ್ಯ ಅಂತ ನಾ ಹೇಳಕ್ ಇಷ್ಟಪಡ್ತೇನೆ ರೀ. ಯಾಕಂದ್ರೆ ರೀ ಅದೇ ರೀತಿ ನೋಡ್ಬೇಕಾದ್ರೆ ನಾವು ಇಲ್ಲಿ ಎಲ್ಲ ಬಂದಿರತಕ್ಕಂಥವ್ರು ಬಹಳಷ್ಟು ಪುಣ್ಯ ರೀ. ಈ ಕಲಿಯುಗದಾಗ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅವ್ರನ್ನ ಪಡಿಬೇಕಂತ ಎಲ್ಲರೂ ಹೇಳ್ತಾರೆ. ಆದ್ರೆ ನಾವು ಹುಟ್ಟನ ಪಡ್ಕೊಂಬಂದ್ರಿ ನಮ್ಮಷ್ಟು ಏನ್ರಿ ಪುಣ್ಯಶಾಲಿಗಳಂತೂ ಯಾರೂ ಇಲ್ರಿ.
ಅದೇ ರೀತಿ ಪ್ರತಿದಿನ ಅಪ್ಪವರ ಏನು ಮಾಡ್ತೀವಿ ನಾವು, ಅಮೃತವಾಣಿಯನ್ನು ಕೇಳ್ತೀವಿ ರೀ, ಅವರ ದರ್ಶನ ಪಡಿತೀವಿ ರೀ, ಮತ್ತು ಅವರದೇ ಆದ ಸೇವೆಗಳನ್ನ ಮಾಡ್ತೀವಿ, ಚತುರ್ವಿಧ ಸೇವೆಗಳನ್ನ ಮಾಡ್ತೀವಿ ಹಾಗೂ ತನು ಮನ ಧನಗಳನ್ನು ಅರ್ಪಿಸಿ ನಾವು ಸದ್ಗುರುಗಳ ಸೇವೆ ಮಾಡ್ತೀವಿ ರೀ. ಮತ್ತು ನಾವಂತೂ ತೀರಾ ಪುಣ್ಯಶಾಲಿಗಳು, ಯಾಕಂದ್ರೆ ನಾವು ಇಲ್ಲೇ ಶಿಕ್ಷಕರಾಗಿ ಇಲ್ಲೇ ಅಪೋರ ಕೈಯಾಗ ಕಲ್ತ ಅಪೋರ ಸೇವೆಯನ್ನು ಮಾಡ್ತೀವಿ ರೀ. ಈಗ ನಾವು ಹೊರಗದು ಹೋದ್ವಿ ಅಂದ್ರೆ ರೀ, ಅಪ್ಪವ್ರು ಹೇಳ್ತಾರೆ, ಹೊರಗಿನ ಮಂದಿ ಹೇಳ್ತಾರೆ ರೀ ನಮ್ಗೆ ಪಾಠ ಮಾಡಕತ್ತಾರ ಅಂದ್ರೆ ತಮ್ಮ ನೀವು ಎಲ್ಲ ಶಿಕ್ಷಕರದ್ದು ನೋಡ್ತಾರೆ ರೀ, ಪ್ರತಿಯೊಂದು ಕ್ಲಾಸ್ನಾಗ ವರ್ಗ ಮಾಡಕತ್ತಾರ, ತಮ್ಮ ನೀವು ಇಷ್ಟು ಚಂದ ಪಾಠ ಮಾಡ್ತೀರಿ, ಎಲ್ಲಿ ಕಲ್ತಾರಿ, ನೀವು ಬಿ ಎಡ್ ಎಲ್ಲಿ ಮಾಡೀರಿ, ಎಮ್ ಎಡ್ ಎಲ್ಲಿ ಮಾಡೀರಿ ಅಂತ ಕೇಳ್ತಾರೆ. ನಾವು ಹೇಳ್ತೀವಿ ರೀ, ನಮ್ಮ ಬಿ ಎಡ್ ಎಮ್ ಎಡ್ ಏನೂ ಗೊತ್ತಿಲ್ಲ ನಮ್ಗೆ, ನಮ್ಗೆ ಗೊತ್ತಿರೋದು ಅಪೋರ ಮಾರ್ಗದರ್ಶನದಾಗ ಕಲ್ತೀವಿ ರೀ. ಅದನ್ನ ಬಿಟ್ಟು ನಾವು ಎಲ್ಲಿ ಕಲಿದಿಲ್ಲ ರೀ, ಕಲ್ತು ಇಲ್ರಿ. ಅಪೋರ್ ಏನು ಹೇಳ್ತಾರಲ್ಲ ಅದೋ ಒಂದೇ ರೀ. ಮತ್ತು ನಾವು ಪ್ರತಿ ದಿನಾನು ಬರ್ತೀವಿ ಅಪೋರ್ ತೆಕ್, ಅಪೋರ್ ತೆಕ್ ಬಂದ್ರೆ ಅವ್ರು ಕೇಳ್ತಾರೆ, ತಮ್ಮ ಇವತ್ತು ಯಾವ ಪಾಠ ಮಾಡ್ರಿ, ಇವತ್ತು ಏನು ಹೇಳ್ರಿ, ಮತ್ತು ನಮ್ಗೆ ಇಲ್ಲಿ ರಿವಿಷನ್ ಆಕತ್ರಿ ಅದು. ಮತ್ತೆ ಏನಾಕತ್ರಿ, ಮನನ ಆಕತ್ರಿ, ಮನನ, ನಿಧಿಧ್ಯಾಸನ, ಚಿಂತನ ಮತ್ತು ಎಲ್ಲ ಆಕತ್ರಿ. ಹಾಗಾಗಿ ನಾವು ಏನು ಮಾಡ್ತೀವಿ ರೀ, ಅದಕ್ಕೆ ಪದಗಳನ್ನ ಇಲ್ರಿ ಹೇಳ್ಬೇಕಂದ್ರೆ. ಆದ ಕಾರಣ ಇಂಥ ಸದ್ಗುರು ನಾವು ನೀವು ಪಡೆದಿದ್ದೆವು, ಇನ್ನ ಪಡ್ಕೋತ ಈಗ ಅಪೋರದ ಮೇಲಿರ್ತಕ್ಕಂಥ ಗೌರವ ಆಗಿರ್ಬೋದು, ನಂಬಿಕೆ ಆಗಿರ್ಬೋದು, ಅಥವಾ ಪ್ರೀತಿ ಆಗಿರ್ಬೋದು, ವಿಶ್ವಾಸ ಆಗಿರ್ಬೋದು, ಯಾವುದೇ ತರಹದ ನಾವು ಅದಕ್ಕೆ ಪದಚ್ಯುತಿ ಮಾಡಲಾರದೆ ಅವರಿಗೆ ನಮ್ಮ ತನುಮನ ಧನಗಳನ್ನು ಅರ್ಪಿಸಿ ಹಾಗೂ ಯಾವುದೇ ತರಹದ ಏನಂತಾರಲ್ಲ ಅದು, ಅಪನಂಬಿಕೆ ಇಟ್ಕೊಳ್ಳಲಾರ್ದ ಮುಕ್ತದಿಂದ ನಾವು ಅವ್ರ ಸೇವೆ ಮಾಡುತ್ತಾ ಅತ್ಯಂತದಲ್ಲಿ ಅವರ ಆಶೀರ್ವಾದದಿಂದ ಅವರ ಮುಖಾಂತರ ಅವರ ಅಮೃತ ವಾಣಿಯಿಂದ ಅಂತ್ಯದಲ್ಲಿ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ರೂಪವಾದ ಮೋಕ್ಷವನ್ನು ಪಡೆದು ನಾವು ನೀವು ಎಲ್ಲರೂ ಧನ್ಯರಾಗುವಂತ ಹೇಳಿ ಇವತ್ತಿನ ನನ್ನ ಈ ಪಾಲನೆ ಸೇವೆಯನ್ನು ಮುಗಿಸುತ್ತೇನೆ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ಗುಂಡೇಶ್ವರ ಮಹಾರಾಜ ಕಿ ಜೈ. ಸರ್ವ ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ಪ್ರಭು.
ಮಾತಾಡ ಮಾತಾಡಿ ಮಾತಾಡಿ.